ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysore. ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯಾದಂತಹ ಫ್ರೀ ಟ್ರೈನಿಂಗ್ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಉಚಿತವಾಗಿರುತ್ತೆ ಟ್ರೈನಿಂಗು. ಎರಡೂ ಕೂಡ ಬೇರೆ ಬೇರೆ ಸಂಸ್ಥೆಯಿಂದ ಕೊಡುವಂತಹ ಟ್ರೈನಿಂಗು. ಒಂದು ಬಂದು ಮೂರು ತಿಂಗಳ ಟ್ರೈನಿಂಗ್ ಆಗಿರುತ್ತೆ ಬೇರೆ ಸಂಸ್ಥೆ, ಇದು ಒಂದು ಬೇರೆ ಸಂಸ್ಥೆ, ಇದು ಒಂದು ವರ್ಷದ ಟ್ರೈನಿಂಗ್ ಆಗಿರುತ್ತೆ. ಇಲ್ಲಿ ಇವರು ಒಂದು ವರ್ಷದ ಟ್ರೈನಿಂಗ್ನಲ್ಲಿ ನಿಮಗೆ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಅವರೇ ಫ್ರೀಯಾಗಿ ಟ್ರೈನಿಂಗ್ ಕೊಡೋದಲ್ಲದೆ ಅವರೇ ಐದು ಸಾವಿರ ರೂಪಾಯಿ ಸ್ಟೈಫಂಡ್ ಕೂಡ ಕೊಡ್ತಾರೆ. ಸೊ ಬೇರೆ ಬೇರೆ ಸಂಸ್ಥೆಗಳು ಎರಡನ್ನೂ ಕೂಡ ಮಾಹಿತಿ ಕೊಡ್ತೀನಿ. ಮೂರು ತಿಂಗಳು ಟ್ರೈನಿಂಗ್ ಬೇಕಾಗಿರೋರಿಗೆ ಇದು ಫ್ರೀ ಟ್ರೈನಿಂಗ್ ಅಷ್ಟೇ, ಇದಕ್ಕೆ ದುಡ್ಡು ಬರೋದಿಲ್ಲ, ಇವ್ರಿಗೆ ಫೋನ್ ಮಾಡಿ. ಇದು ಒಂದು ವರ್ಷ ಟ್ರೈನಿಂಗ್ ಬೇಕಾಗಿರೋರು ಇವ್ರಿಗೆ ಫೋನ್ ಮಾಡಿ. ದಯವಿಟ್ಟು ಅಪ್ಪಿತಪ್ಪಿನೂ ಅದಲು ಬದಲಾಗಿ ಫೋನ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನನಗೆ ಆ ರೀತಿಯಾದಂತಹ ಅನುಭವ ಸಾಕಷ್ಟು ಆಗಿದೆ. ನಾನು ಆ ವಿಡಿಯೋದಲ್ಲಿ ಏನೋ ಇನ್ಫಾರ್ಮೇಷನನ್ನು ಕೊಟ್ಟಿರ್ತೀನಿ, ಆ ವಿಡಿಯೋನ ನೋಡೇ ಇರಲ್ಲ, ಡೈರೆಕ್ಟ್ ನನಗೆ ಫೋನ್ ಮಾಡಿಬಿಡ್ತಾರೆ. ಫೋನ್ ಮಾಡಿಬಿಟ್ಟು ನೀವು ಯಾವುದೋ ಜಾಬ್ ಹೇಳಿದ್ರಲ್ಲ ಅದು ನಮಗೆ ಕೊಡಿ ಅಂತ ಅಂದ್ಬಿಟ್ಟು ಫುಲ್ ಜೋರು ಧ್ವನಿಯಲ್ಲಿ ಮಾತಾಡ್ತಾರೆ. ನಾನು ಸಮಾಧಾನವಾಗಿ ಮೇಡಮ್ ವೀಡಿಯೋ ನೋಡಿದ್ರ ಅಂತ ಕೇಳ್ತೀನಿ. ಆಗ ಅವರು ಹ್ಞೂ ನೋಡಿದ್ದೀನಿ ಅಂತ ಸುಳ್ಳು ಹೇಳ್ತಾರೆ. ಈಗ ಸಾಕಷ್ಟು ಜನರ ಅನುಭವ ಆಗಿದೆ ನನಗೆ, ನೋಡಿದ್ದೀನಿ ಅಂತ ಸುಳ್ಳು ಹೇಳ್ತಾರೆ. ನಾನು ಅದು ಬಹಳ ಸಮಾಧಾನದಿಂದ ಮತ್ತೆ ಹೇಳ್ತೀನಿ, ಮೇಡಮ್ ನೀವು ಖಂಡಿತವಾಗ್ಲೂ ವೀಡಿಯೋ ನೋಡಿರಲ್ಲ ನೋಡಿ ಅಂತ ಹೇಳ್ತೀನಿ. ಇಲ್ಲ ಇಲ್ಲ ನೋಡಿದ್ದೀನಿ ಅಂತಾರೆ. ಯಾಕಂದರೆ ನಾವು ವೀಡಿಯೋದಲ್ಲೇ ಸಂಪೂರ್ಣವಾಗಿ ಏನು ಮಾಡಬೇಕಂತ ಮಾಹಿತಿಯನ್ನು ಕೊಟ್ಟಿರ್ತೀನಿ. ಆದರೆ ಅವ್ರೇನು ಮಾಡ್ತಾರೆ, ಇಲ್ಲ ನಾವು ನೋಡಿದ್ದೀವಿ ಅಂತ ಹೇಳ್ತಾರೆ. ಆಗ ಅವರು ಇಲ್ಲ ಮೇಡಮ್ ನೀವು ನೋಡಿಲ್ಲ ಅಂತ ಮತ್ತೆ ಹೇಳಿದಾಗ, ಹೌದು ಅರ್ಧ ನೋಡಿದೆ ಅಷ್ಟೇ, ನಮಗೆ ಇವಾಗ ಇಲ್ಲೇ ಫೋನಲ್ಲೇ ಇನ್ಫಾರ್ಮೇಷನ್ ಕೊಡಿ ಅಂತ ಇದು ಮಾಡ್ತಾರೆ. ಫಸ್ಟು ನೀವು ವೀಡಿಯೋ ನೋಡ್ಕೊಂಬನ್ನಿ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಆನಂತರ ಫೋನ್ ಮಾಡಿ ಅಂತ ಹೇಳ್ತೀನಲ್ಲ, ಆಗ ಓಕೆ ಅಂತ ಫೋನ್ ಕಟ್ ಮಾಡಿದವರು ವೀಡಿಯೋ ನೋಡಿದ್ಮೇಲೆ ಮತ್ತೆ ಫೋನ್ ಮಾಡಿರಲ್ಲ. ಯಾಕಂದರೆ ವೀಡಿಯೋದಲ್ಲಿ ಅಷ್ಟು ನೀಟಾಗಿ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ ನಾನು. ಅದೇ ರೀತಿ ಈಗಲೂ ಅಷ್ಟೇ ಎರಡು ಸಂಸ್ಥೆ ಟ್ರೈನಿಂಗ್ ಕೊಡ್ ಟ್ರೈನಿಂಗ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬೇರೆ ಬೇರೆ ವಿಡಿಯೋ ಮಾಡಿದ್ರೆ ನನಗೆ ಎಡಿಟ್ ಮಾಡೋಕ್ಕೂ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಒಂದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಎರಡು ಸಂಸ್ಥೆದು ಬೇರೆ ಬೇರೆ ಫೋನ್ ನಂಬರ್ ಇರುತ್ತೆ. ನೀಟಾಗಿ ವಿಡಿಯೋ ನೋಡಿಬಿಟ್ಟು ಅವರವರಿಗೇ ಫೋನ್ ಮಾಡಿ. ಮೊದಲನೇದು ಬಂದು ಇದು ಕೆನರಾ ಬ್ಯಾಂಕ್ ಟ್ರೈನಿಂಗ್ ಕೊಡ್ತಾ ಇರೋಂಥದ್ದು. ಕೆನರಾ ಬ್ಯಾಂಕ್ ಅವರು ಆಗಾಗ ಸಾಕಷ್ಟು ರೀತಿಯಾದಂತಹ ಈ ರೀತಿ ಜಾಬ್ಗೆ ಅಂದರೆ ಕೆಲಸಕ್ಕೆ ಸಂಬಂಧಪಟ್ಟಂತಹ ಟ್ರೈನಿಂಗ್ಗಳನ್ನು ಕೊಡ್ತಾ ಇರ್ತಾರೆ. ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಈ ರೀತಿಯಾಗಿ ಟ್ರೈನಿಂಗ್ ನಡೀತಾನೆ ಇರುತ್ತೆ ಕಂಟಿನ್ಯೂಸ್ ಆಗಿ. ಮುಂಚೆನೇ ನಾನು ತಿಳಿಸಿದ್ದೆ, ಈಗಲೂ ಕೂಡ ಅವರು ಇದು ಬಂದು ಕಂಪ್ಯೂಟರ್ ಆಫೀಸ್ ಅಡ್ಮಿನಿಸ್ಟ್ರೇಷನ್ಗೆ ಹಾರ್ಡ್ವೇರು ಮತ್ತು ನೆಟ್ವರ್ಕ್ನಲ್ಲಿ ಮೂರು ತಿಂಗಳ ಉಚಿತ ಕಂಪ್ಯೂಟರ್ ತರಬೇತಿಯಾಗಿರುತ್ತೆ. ಇದು ಬಂದು ನೆಕ್ಸ್ಟ್ ಮಂತು ಜುಲೈ ಮೊದಲ ವಾರದಿಂದ ಈ ಒಂದು ಟ್ರೈನಿಂಗು ಶುರು ಆಗ್ತಾ ಇದೆ. ಇದಕ್ಕೆ ವಯಸ್ಸಿನ ಲಿಮಿಟ್ ಬಂದು ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ಜನರಲ್ ಆಗಿರಬೇಕು. ಎಸ್ ಸಿ ಎಸ್ ಟಿ ಅವರಿಗೆ ಹದಿನೆಂಟರಿಂದ ಮೂವತ್ತು ವರ್ಷ ವಯಸ್ಸು ಅದೊಂದು ನಿಗದಿ ಮಾಡಿದ್ದಾರೆ. ಎಸ್ ಸಿ ಎಸ್ ಟಿ ಅವರು ಹದಿನೆಂಟರಿಂದ ಮೂವತ್ತು ವರ್ಷ ವಯಸ್ಸಿನವರು ಅಪ್ಲೈ ಮಾಡ್ಬೋದು.
ಬೇರೆಯವರು ಹದಿನೆಂಟರಿಂದ ಇಪ್ಪತ್ತೇಳು ವರ್ಷ ವಯಸ್ಸಿನವರು ಈ ಒಂದು ಟ್ರೈನಿಂಗಿಗೆ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಇದು ಎಜುಕೇಷನ್ ಬಂದು ಕನಿಷ್ಠ ಎಸ್ ಎಲ್ ಸಿ ಪಾಸ್ ಆಗಿರಬೇಕು. ಎಸ್ ಎಲ್ ಸಿ ಓದಿಲ್ಲದೆ ಎಸ್ ಎಲ್ ಸಿ ಓದಿಲ್ಲದೆ ಇರೋರು ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇಲ್ಲ. ಎಸ್ ಎಲ್ ಸಿ ಕನಿಷ್ಠ ಎಸ್ ಎಲ್ ಸಿ ಓದಿರಬೇಕು. P U C diploma degree ಮಾಡಿರೋರು ಕೂಡ ಅಪ್ಲೈನ ಮಾಡ್ಬೋದು, ಬಟ್ ಕನಿಷ್ಠ ಎಸ್ ಎಲ್ ಸಿ ಅಂತೂ ಮಾಡಿರಲೇಬೇಕಾಗುತ್ತೆ. ಈ ಬಗ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಬೆಂಗಳೂರಿನ ಮಲ್ಲೇಶ್ವರಮಲ್ಲಿ ಈ ಒಂದು ಆಫೀಸ್ ಇದೆ, ಕೆನರಾ ಬ್ಯಾಂಕ್ ಅವ್ರದ್ದು ಆಫೀಸ್ ಇದೆ. ಕೆನರಾ ಬ್ಯಾಂಕ್ ಮಾಹಿತಿ ತಂತ್ರಜ್ಞಾನ ತರಬೇತಿ ಸಂಸ್ಥೆ ಅಂತ ಇದೆ, ಅಲ್ಲಿಗೆ ಹೋಗಬೇಕಾಗತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಪ್ರತಿದಿನ ಅಲ್ಲಿ ಅರ್ಹತಾ ಪರೀಕ್ಷೆಗಳನ್ನು ಅಂದರೆ ಅಲ್ಲೇ ಹೋಗಿ ಅರ್ಜಿಯನ್ನು ತಗೋಬಹುದಾಗಿದೆ. ನಿಮಗೆ ಹೆಚ್ಚಿಗೆ ಏನಾದರೂ ಮಾಹಿತಿ ಬೇಕು ಅಂತಂದರೆ ಫೋನ್ ನಂಬರನ್ನು ಕೂಡ ಕೊಟ್ಟಿದ್ದಾರೆ, ನಾನು ನಿಮಗೆ ಫೋನ್ ನಂಬರನ್ನು ತಿಳಿಸ್ತೀನಿ. Zero eight zero two three four four zero zero three six. ಇನ್ನೊಂದು ನಂಬರು ಮೊಬೈಲ್ ನಂಬರ್ ಹೇಳ್ತೀನಿ, nine double four eight five three eight one zero seven. ಇನ್ನೊಮ್ಮೆ ಹೇಳ್ತೀನಿ, ಒಂಬತ್ತು ನಾಲ್ಕು ನಾಲ್ಕು ಎಂಟು ಐದು ಮೂರು ಎಂಟು ಒಂದು ಸೊನ್ನೆ ಏಳು. ಸೊ ಮೂರು ತಿಂಗಳ ಈ ಉಚಿತ ಕಂಪ್ಯೂಟರ್ ತರಬೇತಿ ಬೇಕಾದವರು ಈಗ ಹೇಳಿದಂಥ ನಂಬರ್ಗೆ ಫೋನ್ ಮಾಡಿ, ಬೇರೆ ನಂಬರ್ಗೆ ಫೋನ್ ಮಾಡೋಕ್ಕೆ ಹೋಗಬೇಡಿ. ಇದೆರಡು ನಂಬರು ಬೇಕಂದರೆ ಆಗಲೇ ಹೇಳ್ದಂಗೆ ನೇರವಾಗಿ ಮಲ್ಲೇಶ್ವರಮಲ್ಲಿ ಕೆನರಾ ಬ್ಯಾಂಕ್ ತರಬೇತಿ ಸಂಸ್ಥೆ ಇದೆ, ಅಲ್ಲಿಗೂ ಕೂಡ ಹೋಗಿ ನೀವು ಭೇಟಿಯನ್ನು ಕೊಡಬಹುದು. ಫೋನ್ ನಮ್ ಫೋನ್ ಮಾಡಿದ್ರೆ ಹೆಚ್ಚಿಗೆ ಮಾಹಿತಿಯನ್ನು ಕೊಡ್ತಾರೆ. ಸೊ ಇದು ಒಂದು ರೀತಿಯಾದಂತಹ ಟ್ರೈನಿಂಗು ಕೆನರಾ ಬ್ಯಾಂಕ್ ಸಂಸ್ಥೆ ನೀಡ್ತಾ ಇರುವಂಥದ್ದು. ಸೊ ಅದು ಮುಗೀತು. ಇನ್ನು ಎರಡನೇದು ಬಂದು ರಂಗಾಯಣದಿಂದ, ಮೈಸೂರಿನ ರಂಗಾಯಣದಲ್ಲಿ ಈ ಒಂದು ಟ್ರೈನಿಂಗ್ ಇರುತ್ತೆ. ಟ್ರೈನಿಂಗ್ ಅನ್ನೋದಕ್ಕಿಂತ ಇದೊಂದು ಡಿಪ್ಲೊಮಾ ಕೋರ್ಸ್ ಆಗಿರುತ್ತೆ. ಒಂದು ವರ್ಷಗಳ ಕಾಲ ಡಿಪ್ಲೊಮಾ ಕೋರ್ಸ್ ಆಗಿರುತ್ತೆ. ಯಾರಿಗೋಸ್ಕರ ಇದು ಬಂದು ನಟನೆಯಲ್ಲಿ ಆಸಕ್ತಿ ಇರೋವಂಥವ್ರಿಗೆ, ಆ್ಯಕ್ಟರ್ ಆಗಬೇಕು ಅಂತಿರೋರಿಗೆ ಅಥವಾ ರಂಗಭೂಮಿಯಲ್ಲಿ ತರಬೇತಿಯನ್ನು ಪಡಿಬೇಕು ಅಂತಿರೋರಿಗೆ ಈ ಒಂದು ಡಿಪ್ಲೊಮಾ ಕೋರ್ಸನ್ನು ಉಚಿತವಾಗಿ ನಿಮಗೆ ಸಿಗುತ್ತೆ. ಇದು ಬಂದು ಸರ್ಕಾರದ್ದು, ರಂಗಾಯಣ ಬಂದು ಸರ್ಕಾರದ್ದು. ಯಾಕಂದರೆ ನೀವು ಆ್ಯಕ್ಟಿಂಗ್ ಕ್ಲಾಸ್ಗಳನ್ನು ತುಂಬ ಕೇಳಿರ್ತೀರ, ಈ ಸೋಷಿಯಲ್ ಮೀಡಿಯಾಗಳಲ್ಲೂ ನೋಡಿರ್ತೀರ, ಸಾಕಷ್ಟು ದೊಡ್ಡ ದೊಡ್ಡ ಸಂಸ್ಥೆಯವರು ಕೂಡ ಆ್ಯಕ್ಟಿಂಗ್ ಕ್ಲಾಸ್ಗಳನ್ನೆಲ್ಲ ನಡೆಸ್ತಾರೆ. ಇದು ಬಂದು ಸರ್ಕಾರದ್ದು ಉಚಿತವಾಗಿ ಒಂದು ಅರ್ಹ ಅಭ್ಯರ್ಥಿಗಳಿಗೆ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ನಡೆಸ್ತಾ ಇರುವಂಥದ್ದು. ರಂಗಾಯಣದಲ್ಲಿ ಉಚಿತ ಒಂದು ವರ್ಷದ ಡಿಪ್ಲೊಮೊ ಕೋರ್ಸ್ಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇದಕ್ಕೆ ಬಂದು ಯಾವುದೇ ರೀತಿಯಾದಂಥ ಹಣವನ್ನು ಕಟ್ಟಬೇಕಾಗಿಲ್ಲ. ಉಚಿತವಾಗಿ ಅವರೇ ನಿಮಗೆ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಹಣವನ್ನು ಸ್ಟೈಫಂಡ್ ರೂಪದಲ್ಲಿ ಕೊಡ್ತಾರೆ. ಇದನ್ನು ಹೇಗೆ ಅಪ್ಲೈ ಮಾಡೋದು ಏನು ಅಂದ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಆಗಲೇ ಹೇಳ್ದಂಗೆ ಇದಕ್ಕೆ ಬಂದು ಎಜುಕೇಷನ್ ಕ್ವಾಲಿಫಿಕೇಷನನ್ನು ಕೇಳಿದ್ದಾರೆ. ಸೆಕೆಂಡ್ ಪಿ ಯು ಸಿ ಆಗಿರಬೇಕು, ಸೆಕೆಂಡ್ ಪಿ ಯು ಸಿ ಆಗಿರಲೇಬೇಕು, ಅಥವಾ ಪ್ಲಸ್ ಟು ಹನ್ನೆರಡನೇ ಕ್ಲಾಸ್ ಅಂತ ಹೇಳಿ ಹೇಳ್ತಾರೆ, ಅಥವಾ I T I diploma ಈ ರೀತಿ ಏನಿರುತ್ತೆ ಅದನ್ನು ಮಾಡಿರಬೇಕಾಗುತ್ತೆ. ಎಸ್ ಎಲ್ ಸಿ ಮಾಡಿರೋರಿಗೆ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದು ಬಂದು ವಯ ವಯಸ್ಸು ಬಂದು ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ ವಯಸ್ಸಿರೋರು ಅಪ್ಲೈಯನ್ನು ಮಾಡಬಹುದಾಗಿದೆ. ಅರ್ಜಿ ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ ಬಂದು ಜೂನ್ ಇಪ್ಪತ್ತನೇ ತಾರೀಕು ಸಂಜೆ ಐದೂವರೆ ಒಳಗಡೆ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಅರ್ಜಿಗೆ ನೇರವಾಗಿ ಮೈಸೂರಿನ ರಂಗಾಯಣ ಕಲಾಮಂದಿರ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ತಿಳಿಸ್ತಾರೆ. ಕಲಾಮಂದಿರಲ್ಲೇ ಪಕ್ಕದಲ್ಲೇ ರಂಗಾಯಣ ಇರುವಂಥದ್ದು. ಅಲ್ಲೋದ್ರೆ ನೀವು ನೇರವಾಗಿ ಕೂಡ ಅರ್ಜಿಯನ್ನು ಹಾಕ್ಬೋದು. ಫೋನ್ ನಂಬರ್ ಕೂಡ ಕೊಡ್ತೀನಿ ನಿಮಗೆ. ಇನ್ನು ಅರ್ಜಿಗಳು ಬಂದು ರಂಗಾಯಣದ ಅಫಿಷಿಯಲ್ ವೆಬ್ಸೈಟ್ ಇದೆ, ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಆ ಒಂದು ಅಫಿಷಿಯಲ್ ವೆಬ್ಸೈಟಲ್ಲಿ ಕೂಡ ನಿಮಗೆ ಅರ್ಜಿಗಳು ಸಿಗುತ್ತೆ. ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷ ವಯಸ್ಸಿನಲ್ಲಿರೋರು, ಈ ನಟನೆಯಲ್ಲಿ ಆಸಕ್ತಿ ಇರುವಂಥವ್ರು ಮಾತ್ರ ಈ ಒಂದು ಡಿಪ್ಲೊಮೊ ಕೋರ್ಸ್ಗೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ಇನ್ನು ಅರ್ಜಿಯಲ್ಲಿ ಬಂದು ನಿಮ್ಮ ಹೆಸರನ್ನು ಫಿಲ್ ಮಾಡಬೇಕಾಗತ್ತೆ, ತಂದೆಯ ಹೆಸರು, ತಂದೆಯ ಉದ್ಯೋಗವನ್ನು ಫಿಲ್ ಮಾಡಬೇಕಾಗತ್ತೆ, ತಾಯಿಯ ಹೆಸರು ಮತ್ತು ಉದ್ಯೋಗ. ಇನ್ನು ಜನ್ಮ ದಿನಾಂಕಕ್ಕೆ ನಿಮ್ಮ ಒಂದು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡನ್ನು ಪ್ರೂಫ್ ಆಗಿ ಕೊಡಬೇಕಾಗತ್ತೆ. ಹೆಸರು ಅಷ್ಟೇ ನಿಮ್ಮ ಒಂದು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ಇರೋ ಥರನೇ ಹಾಕಬೇಕಾಗತ್ತೆ. ಮಾತೃಭಾಷೆ ಜೊತೆಗೆ ನೀವು ಹುಡುಗನ ಹುಡುಗಿನ ಅಂತ ಫಿಲ್ ಮಾಡಬೇಕು. ರಾಷ್ಟ್ರೀಯತೆ ಜೊತೆಗೆ ನಿಮ್ಮ ಒಂದು ಅಡ್ರೆಸ್ಸು, ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಹಾಕಬೇಕಾಗತ್ತೆ. ಏನಕ್ಕೆ ಅಂತಂದರೆ ಇದು ಅಪ್ಲಿಕೇಶನ್ ಫೀಸ್ ಸ್ವಲ್ಪ ಇದೆ, ಇನ್ನೂರು ರೂಪಾಯಿನ ಇನ್ನೂರೈವತ್ತು ರೂಪಾಯಿನ ಈ ಥರ ಇದೆ. ಎಸ್ ಸಿ ಎಸ್ ಟಿ ಅವ್ರಿಗೆ ಸ್ವಲ್ಪ ಕನ್ಸೆಷನ್ ಇದೆ. ಸೊ ನೀವು ಎಸ್ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಮತ್ತು ಇನ್ಕಮ್ ಸರ್ಟಿಫಿಕೇಟನ್ನು ಇಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟು ಎಸ್ ಎಲ್ ಸಿ ಮಾಡಿರುವಂತಹ ಸ್ಕೂಲು ಕಾಲೇಜ್ ಯಾವುದಿದೆ, ಅದು ಪಿ ಯು ಸಿ ಮಾಡಿರುವಂತಹ ಸ್ಕೂಲು ಕಾಲೇಜ್ ಯಾವುದಿದೆ ಅದನ್ನು ಹಾಕಬೇಕಾಗುತ್ತೆ. ಈ ಹಿಂದೆ ನೀವೇನಾದರೂ ಆ್ಯಕ್ಟಿಂಗ್ ಮಾಡಿದರೆ, ನಟನೆ ಮಾಡಿದರೆ, ಯಾವ್ದಾದ್ರು ನಾಟಕಗಳಲ್ಲಿ ಭಾಗವಹಿಸಿದರೆ ಆ ಒಂದು ಡೀಟೇಲ್ಸನ್ನು ಕೂಡ ನೀವು ಫಿಲ್ ಮಾಡಬೇಕಾಗುತ್ತೆ. ಸೈನ್ ಮಾಡಿಬಿಟ್ಟು ನೀವು ರಂಗಾಯಣಕ್ಕೆ ತಲುಪಿಸ್ಬೇಕಾಗತ್ತೆ. ಮೈಸೂರಿನ ಆಗಲೇ ಹೇಳ್ದಂಗೆ ಮೈಸೂರಿನ ಕಲಾಮಂದಿರದಲ್ಲಿ ರಂಗಾಯಣ ಇರುವಂಥದ್ದು. ಮೈಸೂರಿಗೆ ಬಂದು ಮೈಸೂರಿಗೆ ಪರಿಚಯ ಇರೋರು ಓಕೆ, ಪರಿಚಯ ಇಲ್ಲದೆ ಇರೋರು ಬೇಕು ಅಂತಂದರೆ ಮೈಸೂರಿಗೆ ಬಂದು ಯಾರನ್ನಾದರೂ ಕೇಳಿದ್ರು ಬಸ್ ಸ್ಟಾಪಲ್ಲಿ ಕಲಾಮಂದಿರ ಎಲ್ಲಿ ಏನು ಅಂತ ತಿಳಿಸ್ತಾರೆ. ಅಲ್ಲಿಗೆ ನೇರವಾಗಿ ಬಸ್ಗಳು ಇದೆ, ಆ ರೂಟ್ನಲ್ಲೇ ನೀವು ಹೋಗ್ಬೋದಾಗಿದೆ. ಇನ್ನು ಈ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಫೋನ್ ನಂಬರ್ ಕೊಡ್ತೀನಿ ನೋಡಿ, zero eight two one two five one two six three nine. ಮತ್ತೊಮ್ಮೆ ಹೇಳ್ತೀನಿ, ಸೊನ್ನೆ ಎಂಟು ಎರಡು ಒಂದು ಎರಡು ಐದು ಒಂದು ಎರಡು ಆರು ಮೂರು ಒಂಬತ್ತು. ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡ್ಬೋದು. ಇದು ಲ್ಯಾಂಡ್ಲೈನು. ಮೊಬೈಲ್ ನಂಬರ್ ಕೂಡ ಒಂದು ಕೊಡ್ತೀನಿ, nine one four eight eight two double seven two zero. ಮತ್ತೊಮ್ಮೆ ಹೇಳ್ತೀನಿ, ಒಂಬತ್ತು ಒಂದು ನಾಲ್ಕು ಎಂಟು ಎಂಟು ಎರಡು ಏಳು ಏಳು ಎರಡು ಸೊನ್ನೆ. ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಡಿಪ್ಲೊಮಾ ಕೋರ್ಸ್ ಬಗ್ಗೆ ನಮಗೆ ಮಾಹಿತಿ ಬೇಕಿತ್ತು ಅಂತ ಕೇಳಿ ಅವ್ರು ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಮೈಸೂರು ಸುತ್ತಮುತ್ತ ಹತ್ರ ಇರೋರು ನೇರವಾಗಿ ರಂಗಾಯಣಕ್ಕೆ ಭೇಟಿ ಕೊಟ್ಟು ಕೂಡ ನೀವು ಮಾಹಿತಿಯನ್ನು ತಗೋಬೋದು, ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸೋದಕ್ಕೆ ಆಗಲೇ ಹೇಳಿದ್ದೀನಲ್ಲ, ಜೂನ್ ಇಪ್ಪತ್ತನೇ ತಾರೀಕು ಲಾಸ್ಟ್ ಡೇಟ್ ಇದೆ ನೋಡಿ. ಆಸಕ್ತಿ ಇರುವಂಥವ್ರು ಈ ಕಲಾವಿದರಾಗಬೇಕು ಅಥವಾ ನಟನೆ ರಂಗಭೂಮಿಯಲ್ಲಿ ಆಸಕ್ತಿ ಇರ್ತಾರಲ್ಲ, ಸೊ ಬೇರೆ ಬೇರೆ ಸಾವಿರಾರು ರೂಪಾಯಿ ಕೊಟ್ಟು ಆ್ಯಕ್ಟಿಂಗ್ ಕ್ಲಾಸ್ಗಳಿಗೆ ಅಥವಾ ಈ ರಂಗ ಶಿಕ್ಷಣನ ಪಡೆಯೋದಕ್ಕೆ ಸಾಧ್ಯ ಆಗದೆ ಇರೋವಂಥವ್ರು ಇಲ್ಲಿ ನೀವು ಸದುಪಯೋಗ ಪಡಿಸ್ಕೋಬೋದು. ಐದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ ಕೊಡ್ತಾರೆ. ಜೊತೆಗೆ ಫ್ರೀ ಹಾಸ್ಟೆಲ್ ಫೆಸಿಲಿಟಿನೂ ಕೂಡ ಇದೆ, ಅವ್ರದ್ದೇ ಹಾಸ್ಟೆಲ್ ಫೆಸಿಲಿಟಿ ಇದೆ. ನೀವು ಅಲ್ಲೇ ಉಳ್ಕೊಂಡು ಈ ಒಂದು ಟ್ರೈನಿಂಗನ್ನು, ಈ ಒಂದು ಡಿಪ್ಲೊಮಾ ಕೋರ್ಸನ್ನು ಮಾಡ್ಕೋಬಹುದಾಗಿದೆ. ಎರಡು ಸೆಮಿಸ್ಟರ್ ಒಂದು ವರ್ಷದ ಕೋರ್ಸ್ ಇದಾಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಒಂದು ಲೈಕನ್ನು ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.